ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡಾಕತ್ತಿರೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋನ ನೋಡಿರಿ, ನೀವು ಲವರ್ಗಳಿಗೆ ಸಪೋರ್ಟ್ ಮಾಡಿರಿ. ಬೆಳಗಿನ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಮನೆ ಕೆಲಸ ಅಂದ್ರೆ ಇದೇ ಇದ್ದೇ ಇರ್ತೈತೆಲ್ಲ ಹೆಣ್ಮಕ್ಳಿಗೆ, ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಇದ್ದಿದ್ದನ್ನು ಬೆಳಗ್ಗೆಯಿಂದ ಕೆಲಸ ಎಲ್ಲ ಮುಗಿಸ್ಕೊಂಡ ಪೂಜೆ ಆ ಥರ ಫೈನಲಾಗಿ ನಮ್ದು ಕಂಪ್ಲೀಟಾಗಿ ಒಂದು ಕೆಲಸ ಆದಂಗೆ ಫ್ರೀ ಆಗಿರ್ತೀವಿ. ಇವಾಗ ಇವ್ರಿಗೆ ಸ್ಯಾಂಡ್ವಿಚ್ ತಿನ್ಬೇಕಂತ ಸ್ಯಾಂಡ್ವಿಚ್ ತೊಗೊಂಬಂದಾರು. ಸ್ಯಾಂಡ್ವಿಚ್ ತೊಗೊಂಬಂದಿಲ್ಲ, ಬ್ರೆಡ್ ತೊಗೊಂಬಂದಾರು. ಸ್ಯಾಂಡ್ವಿಚ್ ತಿನ್ಬೇಕನ್ಸೈತೆ ಅಂತೇಳಿ ನಾನು ಓಂಕಾರ ಇಷ್ಟಪಡ್ತಾನಂತ ಆಲೂ ಪರೋಟ ಮಾಡ್ಬೇಕಂತೇಳಿ ಹಿಟ್ಟು ನಾದಿಟ್ಟೆ. ಪರೋಟ ಏನು ಬೇಕಲ್ಲ ಅದೆಲ್ಲ ಅದರೊಳಗಿನ ಸ್ಟಫಿಂಗ್ದೆಲ್ಲ ತಯಾರು ಮಾಡಿ ಇಟ್ಕೊಂಡಿದ್ನಿ. ವಿಶು ಸಡನ್ನಾಗಿ ನನಗೆ ಬ್ರೆಡ್ ಬೇಕು, ನನಗೆ ಸ್ಯಾಂಡ್ವಿಚ್ ತಿನ್ನೋಂಗಾಗೈತೆ ಅನ್ನಕತ್ತ. ಅದಕ್ಕೇ ಬ್ರೆಡ್ ತೊಗೊಂಬ ಅಂದೇರ ಓಂಕಾರ ಎರಡು ತೊಗೊಂಬಂದಾನ. ಅವ್ರಿಗೆ ಚಾದಾಗೂ ಬ್ರೆಡ್ ಬೇಕಂತ, ಯಾಕೋ ಅವನಿಗೆ ಜಾಸ್ತಿ ಇಷ್ಟ ಸ್ಯಾಂಡ್ವಿಜ ಈ ಥರ ಬ್ರೆಡ್ ಅದೆಲ್ಲ ಚೀಸ್ ಏನಾರು ಬೇಕಾದ್ರೆ. ಹೆಂಗೂ ಸ್ಟಫಿಂಗ್ದೆಲ್ಲ ರೆಡಿನ ಇತ್ತು. ಇದನ್ನು ತುಪ್ಪ ಹಚ್ಚಿ ಬಿಸಿ ಅಷ್ಟ ಮಾಡಿಕೊಟ್ರೆ ಆಯ್ತು ಅಂತೇಳಿ ಇವನ್ನೆರಡು ತರ್ಸೇನಿ.
ದೊಡ್ಡ ಒಂದಿಲ್ಲ.
ಒಂದಿಲ್ಲ ನೋಡ್ರಿ. ಇದಕ್ಕೆ ಇದನ್ನು ತೊಗೊಂಡನಿ ಮಯೋನೀಸ ಮತ್ತು ಸ್ವಲ್ಪ ಸ್ವಲ್ಪ ಖಾಲಿ ಆಗ್ಯಾವು, ಸ್ವಲ್ಪ ಸ್ವಲ್ಪ ಅದಾವು ಮಯೋನೀಸ ಮತ್ತು ಟೊಮೆಟೊ ಕೆಚಪ್ಪ ಸಾಸ ಮತ್ತು ಶಿಜ್ವಾನ್ ಸಾಸ್ ಇದ್ರೂ ಬೆಸ್ಟ್ ಆಗ್ತೈತಿ. ಶಿಜ್ವಾನ್ ಸಾಸ್ ಇದ್ರೆ ಹಚ್ಚಿ ಮಾಡಿ ಕೊಡ್ಬೋದು. ಶಿಜ್ವಾನ್ ಸಾಸ್ ಖಾಲಿ ಅದಂಗೆ ಕಾಣ್ತೈತಿ, ಖಾಲಿ ಆಗಿರ್ಬೇಕು. ಡಿಮಾರ್ಟ್ಗೆ ಹೋದಾಗ ತೊಗೊಂಬರ್ಬೇಕು. ಓಂಕಾರ ಬಂದಾರ ಶಿಜ್ವಾನ್ ಸಾಸನ ಜಾಸ್ತಿ ಯೂಸ್ ಮಾಡ್ತಾನೆ. ಚಪಾತಿ ಒಳಗೆ ಪೂರಿ ಬಾಜಿ ಏನೋ ಮಾಡಿದ್ರು ಅದನ್ನು ಜಾಸ್ತಿ ಯೂಸ್ ಮಾಡ್ತಾನೆ. ಹೀಗಾಗಿ ನಾವು ಅಷ್ಟೇ ಇದೀವಿ ಅಂದ್ರೆ ಶಿಜ್ವಾನ್ ಅದನ್ನು ಜಾಸ್ತಿ ಅಷ್ಟೇ ಬಳಸಂಗಿಲ್ಲ. ಈಗ ಮಾಡ್ತೀನಿ ರೀ, ಈಗ ಮಾಡಿ ಬಿಸಿ ಮಾಡಿ ಕೊಡ್ತಾನೆ ಅವ್ರಿಗೆ ನಾಷ್ಟಾಕ. ಬರ್ರಿ ಈಗ ಹ್ಯಾಂಗೆ ಮಾಡ್ತಾನೆ ಅಂತ ನೋಡಿ ತೋರಿಸ್ತಾನೆ.
ಬಲ್ಲೆ ಬಲ್ಲೆ ಶಾಬ ಶಾಬ.
ಹಂಗನ ಮತ್ತು ಸ್ವಲ್ಪ ಏಪ್ರಿಲ್ ಮೇದಾಗ ಬಿಸಿಲಿತ್ತಲ್ಲ, ಆವಾಗ ನಾನು ಒಂದಷ್ಟು ಸಂಡ್ಗಿ ಹಾಕಿದ್ನಿ. ಆ ವಿಡಿಯೋಗಳ ಕ್ಲಿಪ್ಪಿಂಗ್ಸ್ಗಳು ಒಂದಷ್ಟು ಉಳ್ಕೊಂಡಿದ್ದು ಅದನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡನಿ. ಎಲ್ಲರ ಬಿಸಿಲೇನು ಇತ್ತಂದ್ರೆ ಹಾಕಬಹುದು, ಇಲ್ಲ ಅಂತಂದ್ರೆ ಇದನ್ನು ನೀವು ನೋಡ್ಕೋರಿ. ನಿಮ್ದು ಇವಾಗ ಇಲ್ಲ ಇದ್ರೂ ಮುಂದಿನ ವರ್ಷನಾದರೂ ಹಾಕ್ಲಿಕ್ಕೆ ಬರ್ತೈತಿ. ನಾನು ಇದನ್ನ ಹಾಕೇನಿ, ಹಾಕಿ ಒಣಗಿಸಿಟ್ಟನ ನಾನು ಊರಿಗೆ ಹೋಗಿದ್ನಿ. ನೀರು ಮತ್ತು ಪಾಲಕ, ಟೊಮೆಟೊ, ಕೊತ್ತಂಬರಿ, ಜೀರಿಗೆ, ಅಜ್ವಾನ ಎಲ್ಲನೂ ಹಾಕಿ ರುಬ್ಕೊಂಡು ನಾನು ಮಿಕ್ಸರ್ಗೆ ರುಬ್ಕೊಂಡು ಕುದಿಯಾಕಿಟ್ಟನಿ. ಅದ್ರೊಳಗೆ ಒಂದು ಸ್ವಲ್ಪನ ರವೆ ಹಾಕಾಕತ್ತನಿ. ರವೆ ಏನು ನೆನೆಸ್ಬೇಕಾಗಿಲ್ಲ, ರಾತ್ರಿನ ನೆನೆಸಿ ಇಡಬೇಕನ್ನೋ ಹಂಗೇನಿಲ್ಲ. ಅದನ್ನು ರವೆ ಏನೈತಲ್ಲ ತುರಂತ ಅವಾಗನ ಹಾಕಾಕ್ತಾನೆ. ಕ್ಲೀನ್ ಮಾಡಿ ಇಟ್ಕೊಂಡಿದ್ನಿ. ಸಣ್ಣ ರವೆ, ಬಿಳಿ ರವೆ ಅಂತಾರೆ, ಉಪ್ಪಿಟ್ಟು ರವೆ, ಹಸಿರ ರವೆ ಅಂತ, ಸಣ್ಣ ರವೆ ಅಂತಾರಲ್ಲ ಆ ಥರ ರವೆ, ಸದ್ಕದ ರವೆ ಅಲ್ಲಿ ಮತ್ತು ದಪ್ಪಂದ ಬಿಳಿ ರವಾನ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕೊಳತ್ತಾನಿ. ಇದನ್ನು ಹುಷಾರಾಗಿನ ಮಾಡ್ಕೋಬೇಕಾಗ್ತೈತಿ. ಹಪ್ಪಳ ಇದೆ, ಈ ಥರ ಹಪ್ಪಳ ಇವು ಎಷ್ಟು ಟೇಸ್ಟ್ ಆಗ್ತಾವಪ್ಪ ಅಂತಂದ್ರೆ ಬಾಯಾಗ ಉಪ್ಪು ಖಾರ ರುಚಿ ಎಲ್ಲನೂ ನಾವು ನೋಡ್ಕೊಂಡು ಹಾಕಬೇಕು. ನಾ ಅದನ್ನ ಹೇಳಿದ್ನೆಲ್ಲ, ರುಬ್ಬು ಮುಂದೆ ಎಲ್ಲ ಹಾಕಿಬಿಟ್ಟ ರುಬ್ಬಿ ಒಣಗಿಸಿ ತಂದ ಇಟ್ಕೊಂಡಿದ್ನಿ. ಪಾಲಕ್ ಹಪ್ಪಳ ಒಣಗಿಸೋದು ಏನು ತೋರಿಸ್ಲಿಲ್ಲ. ಹಪ್ಪಳ ಭಾಳ ಚಲೋ ಆಗಿದ್ದು. ಮತ್ತು ಇವನು ವರ್ಷವಿಡೀ ಇಡ್ಬೋದು. ಯಾವಾಗ ಪಾಲಕ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಮನ್ಯಾಗ ಇರ್ತೈತಿಲ್ಲ, ಆವಾಗ ನಾವು ಹಾಕಿ ರುಬ್ಕೊಂಡು ಒಂದು ಸ್ವಲ್ಪ ರವೆ ಅಂತೂ ಇದ್ದೇ ಇರ್ತೈತೆ ಮನ್ಯಾಗ, ಬಿಳಿ ರವೆ ಹಾಕಿ ತಿರುವ್ಯಾಡಿದ್ನಿ. ತಿರುವ್ಯಾಡಿ ಒಂದು 3 ದಿನ 4 ದಿನ ಕಡಕಂಗೆ ಬಿಸಿಲು ಬಿದ್ದಾಗ ಚಲೋತಂಗೆ ಒಣಗಿಸಿ ತೆಗೆದು ಇಟ್ಕೊಂಡಿದ್ನಿ. ಇವಾಗ ಸಾಯಂಕಾಲ ಸ್ವಲ್ಪ ಸ್ವೀಟ್ ಅದು ಮಾಡಿದ್ನಿ ಊಟಕ್ಕೆ. ಅದ್ರ ಜೊತೆ ಇದು ತಿನ್ನಕ್ಕೆ ಭಾಳ ಚಲೋ. ಅದು ಸ್ವೀಟ್ ಅಲ್ದ ಹೋದ್ರೂ ಹಂಗನ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿದ್ದು. ಯಾಕಂದ್ರೆ ಇದ್ರೊಳಗೆ ಪಾಲಕ್, ಟೊಮೆಟೊ ಮತ್ತು ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ರುಬ್ಬಿಟ್ಟು ಹಾಕಿದ್ನಲ್ಲ, ಬಾಯಿ ತುಂಬ ಉಪ್ಪು ಮತ್ತು ಅಜ್ವಾನ, ಜೀರಿಗೆ, ಹಿಂಗ ಎಲ್ಲನೂ ಹಾಕಿದ್ನಿ. ಹೀಗಾಗಿ ಅವು ಏನಾಗಿಬಿಟ್ಟಿದ್ದು ಅಂದ್ರೆ ಕರೆಕ್ಟ್ ಹದಕ್ಕೆ ಬಂದುಬಿಟ್ಟಿತ್ತು ಅದು ಹಿಟ್ಟು. ಸ್ವಲ್ಪ ರವೆ ಹತ್ತತಿ, ಏನು ಭಾಳ ಹತ್ತಂಗಿಲ್ಲ. ಮತ್ತು ಇದನ್ನು ಮಾಡ್ಕೋಬೇಕಾರೆ ಹುಷಾರಾಗಿ ಮಾಡ್ಕೋಬೇಕು. ಯಾಕಂದ್ರೆ ಹಿಟ್ಟು ಇದು ರವೆ ಒಂದು ಸ್ವಲ್ಪ ಜಾಸ್ತಿ ಆತಂದ್ರೆ ಉಪ್ಪಿಟ್ಟುಗತ್ಲೆ ಗಟ್ಟಿ ಆಗ್ತತಿ, ಮತ್ತು ಕಡಿಮೆ ಆತ್ರ ಅಳಕಾಗ್ತತಿ. ಮತ್ತು ಹಪ್ಪಳ ಹಾಕ್ಬೇಕಾರೆ ತೀರಾ ತಿಳು ಏನು ಹಾಕಬೇಕಾಗಿಲ್ಲ, ತೀರಾ ದಿಪ್ಪನೂ ಹಾಕಬೇಕಾಗಿಲ್ಲ. ಒಂದು ಮೀಡಿಯಮ್ ಸೈಜ್ಗೆ ಹಾಕಿರ ಪಟ ಪಟ ಅಂತ ನಾನಂತೂ ಒಂದು ಅರ್ಧ ತಾಸೊಳಗೆ ಎಷ್ಟೋಕೊಂದು ಹಪ್ಪಳ ಹಾಕಿ ಬಂದುಬಿಟ್ಟಿದ್ನಿ. ಒಂದು ಸ್ಪೂನ್ಲಿ ತೊಗೋದು ಹಾಕೋದು, ಹಿಂಗೆ ಚಕ್ಲಿ ಮನೆ ಒಳಗೆ ಹಾಕಿ ಒತ್ತುವಂಗಿಲ್ಲ ಏನಿಲ್ಲ. ಯಾರಿಗೆ ಸಂಡ್ಗಿ ಹಾಕಾಕದು ಬರ್ತಿರಂಗಿಲ್ಲ, ಕಷ್ಟ ಆಗ್ತೈತಿ ಅನ್ನೋರು ಇದ್ರಂದ್ರೆ ಮನೆ ಒಳಗೆ ಹೆಂಗಿದ್ರು ಬಿಳಿ ರವೆ ಇದ್ದೇ ಇರ್ತೈತಿ. ನೀವು ಒಂದು ಅರ್ಧ ಕಿಲೋ ರವಾದು ಮಾಡಿರೂ ಸಾಕು, ಸಾಕಷ್ಟು ಡಬ್ಬಿ ತುಂಬಿಡುವಷ್ಟು ಆಗ್ತಾವು. ಪಾವು ಕಿಲೋ ಅರ್ಧ ಕಿಲೋ ಹಿಂಗೆ ಹಿಂಗೆ ಮಾಡಿ ಇಟ್ಕೋಬೋದು, ಎಷ್ಟು ಸಾಧ್ಯ ಆಗ್ತೈತಲ್ಲ ಅಷ್ಟನ್ನು. ನಾನು ತುರಂತಾಗಿ ಬಂದಿರುವಂಥ ಪ್ಲ್ಯಾನ್ ಇತ್ತು ಆಗಿಬಿಡ್ತದ. ಹೇಳ್ಬೇಕಂದ್ರೆ ಮನೆಯೊಳಗೆ ಪಾಲಕ್ ಜಾಸ್ತಿನ ತೊಗೊಂಬಂದಿದ್ರು, ಟೊಮೆಟೊ ಅವಾಗೆಲ್ಲ ಕಡಿಮೆ ರೇಟ್ ಆಗಿದ್ದು, ಟೊಮೆಟೊನೂ ಇದ್ದು ಎಲ್ಲ ಇತ್ತಲ್ಲ, ಕೊತ್ತಂಬರಿ ಅದು ಎಲ್ಲನೂ ಮಿಕ್ಸರ್ಗೆ ಹಾಕಿ ಮಾಡಿಬಿಡ್ಬೇಕಂತ ಸಡನ್ನಾಗಿ ತೊಗೊಂಡು ಡಿಸಿಷನ್ ತೊಗೊಂಡ್ಬಿಡ್ತೀನಿ ಕೆಲವೊಂದು ಸಲ. ಈ ಸಲ ಭಾಳ ಹಾಕೋದು ಬೇಡ ಅಂತ ಬಿಟ್ಟಿದ್ನಿ, ಯಾಕೋ ಪಾಲಕ್ ಹಪ್ಪಳ ಮಾಡ್ಬೇಕನ್ಸಿತ್ತು. ರುಬ್ಬಿ ಮಾಡಿ ಅದು ರವೆ ಇತ್ತು, ರವೆ ಹಾಕಿ ತಿರುವ್ಯಾಡೆ ಮಾಡಿ ಹಾಕ್ಕೊಂಡು ತೊಗೊಂಬಂದಿದ್ನಿ. ಬಿಸಿಲು ಅದೇ ಹೇಳಿದ್ನಲ್ಲ, ಸ್ವಲ್ಪ ಹಸಿ ಉಳ್ದು ಅಂದ್ರೆ ಎಣ್ಣೆ ಒಳಗೆ ಚಲೋ ತೆಂಗೆ ಕರಿಯಂಗಿಲ್ಲ, ಕಡಕಂಗೆ ಒಣಗಿಸ್ಕೊಂಡು ತೊಗೊಂಬಂದೀವಂದ್ರೆ ಕರೆಕ್ಟಾಗಿ ಅದು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೋದು. ಎಷ್ಟು ಬೇಕಿದ್ರೂ ದೊಡ್ಡನು ನೀವು ಹಾಕೋಬೋದು. ಸಣ್ಣ ಸಣ್ಣ ಪುಟ್ ಪುಟ್ಟಾಗಿ ಹಪ್ಪಳ ಬರ್ತಾವಲ್ಲ, ಆ ಸೇಮ್ನು ಹಾಕೋಬೋದು. ಈ ಥರ ಮತ್ತು ಮಾಡ್ಕೊಂಡು ಇಟ್ಕೊಂಡಿವಂದ್ರೆ ನಾವು ಬರೇ ನಾವು ಊಟದ ಜೊತೆ ಅಷ್ಟನಲ್ದ ಮಳೆಗಾಲದಾಗ ಚಹಾ ಜೋಡಿನೂ ತಿನ್ಬೋದು. ಸಾಯಂಕಾಲ ಹುಡುಗರು ಏನಾರ ಬೇಡ್ತಿರ್ತಾರಲ್ಲ ಚಹಾ ಜೊತೆ ಅದು, ಆವಾಗ ಕರೆದು ಕೊಟ್ರೆ ಇಷ್ಟು ಟೇಸ್ಟಿಯಾಗಿರ್ತಾವಂದ್ರೆ ಹೇಳಿ ಕೇಳಿ ಬ್ಯಾಸ್ಗೆ ಆದ ನಂತರ ಮಳೆಗಾಲ ಬರ್ತಿರ್ತೈತಿ, ಜೋರ್ದಾರ್ ಮಳೆನ ಹತ್ತೈತಿ. ಬೆಳಗಾವ್ದಾಗಂತ್ರ ಜಾಸ್ತಿನ ಮಳೆ. ಅವಾಗೆಲ್ಲ ನಾನು ಸಾಯಂಕಾಲ ಡೈಲಿ ಒಂದೊಂದು ಥರ ಮಾಡ್ತಿರ್ತೀವಿ. ಚಹಾ ಜೊತೆ ಸಾಯಂಕಾಲ ಟೈಮ ಏನಾರು ಈವ್ನಿಂಗ್ ಸ್ನ್ಯಾಕ್ಸ ಹುಡುಗರು ಬೇಡ್ತಿರ್ತಾರೆ, ಅವಾಗೆಲ್ಲ ಕೊಡಬೇಕಾದಾಗ ಕೆಲವೊಂದು ಟೈಮ್ನಾಗ ಸಡನ್ನಾಗಿ ಹಾಂ ಇವು ಅದಾವಲ್ಲ ಅಂಥೇಳಿ ನಾವು ಕರ್ಕೊಂಡ ಇಟ್ಕೋಬೋದು. ಮತ್ತು ಒಂದಷ್ಟು ಈ ಇತ್ತೀಚೆಗೆ ಡಿಮಾರ್ಟ್ ಒಳಗೆ ಒಣ ಪಾಪಡಿ ಬರಾಕತ್ತಾವು, ಅವನ್ನೂ ತೊಗೊಂಡು ಇಟ್ಕೊಂಡಿರ್ತ್ನು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಹಪ್ಪಳ, ಸ್ಯಾಂಡ್ಗಿ ಇವೆಲ್ಲ ಜಾಸ್ತಿ ನಮ್ಮದು ಊರಿಂದ್ರನೂ ಡಿಸ್ಕೋ ಪಾಪಡಿ ಅದು ತಂದಿರ್ತೀನಿ. ಇದು ಜಾಸ್ತಿ ಊರಿಂದ್ರನೂ ಹಂಗೆ ಯಾವ ಚಲೋ ಅನಿಸ್ತತಿ ಬರೋ ಮುಂದೆ ಹಂಗೆ ಅವೆಲ್ಲ ತೊಗೊಂಡು ಬಂದಿರ್ತೀವಿ. ನೋಡಿರಿ ಇವಾಗ ಇಷ್ಟ ಕರೆದ್ನಿ, ಯಾಕಂದ್ರೆ ಸಾಯಂಕಾಲ ಊಟಕ್ಕೆ ಏನಾದರೂ ನಾನು ಹುಗ್ಗಿನೋ ಆಮೇಲೆ ಏನಾರ ಮಾಡಿದ್ನಿ ಅಂದ್ರೆ ಈ ಥರ ಖಾರ ಖಾರದ್ದು ಅದ್ರ ಜೋಡಿ ಇತ್ತಂದ್ರೆ ಭಾಳ ಚಲೋ ಹತ್ತತಿ ಅನ್ನೋ ಕಾರಣಕ್ಕೆ ಮಾಡಿ ಇಟ್ಕೊಂಡಿರ್ತಾನೆ ಖಾರದ್ದು ಸ್ವೀಟ್ ಅದು ಮಾಡಿದಾಗ. ಇಲ್ಲ ಚಪಾತಿ ರೊಟ್ಟಿ ಇದ್ರ ಜೊತೆ ಏನಾರ ಕರಿಬೇಕಾದ್ರೆ ಸಾದಾ ಪಾಪಡಿ ಕರಿತಾನು. ಕೆಲವೊಂದು ಟೈಮ್ನಾಗ ಪಾಪಡಿ ಕರೆದ ಉಪ್ಪ ಖಾರ ಚಾಟ್ ಮಸಾಲ ಉದುರಿಸುವಂಥ ಪಾಪಡಿಗಳನ್ನ ಕರೆದಿರ್ತಾನೆ. ಇವಂತರೂ ನಮಗೆ ಭಾಳನೇ ಇಷ್ಟ ಆಯ್ತು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಇವು ಹಸಿವನ್ನ ನಾನು ಜಾಸ್ತಿ ತಿಂದ್ಬಿಟ್ನಿ, ಅಷ್ಟು ಟೇಸ್ಟಿ ಆಗಿಬಿಟ್ಟಿದ್ದು ಕರಿಯೋಕ್ಕಿಂತ ಮೊದಲನ ಅಷ್ಟು ರುಚಿಯಾಗಿದ್ದು. ಹಂಗೆ ಅದಾದಮೇಲೆ ಆನ್ಲೈನ್ದಿಂದ ನಾನು ಒಂದಷ್ಟು ಪಾರ್ಸಲ್ಗಳನ್ನ ತರಿಸಿದ್ನಿ, ಅವು ಬಂದಿದ್ದವು. ನಾನು ಟಮ್ಮಿ ಟೇಕರ್ ಮತ್ತು ಇದು ತರಿಸಿದ್ನಿ, ಈ ಸೇಫ್ ವೇರ ತರಿಸಿದ್ನಿ. ವೇಟ್ ಲಾಸ್ ಅದು ಮಾಡ್ತಿರ್ತೀವಿ, ಏನೋ ಒಂದು ಮಾಡ್ತಿರ್ತೀವಿ, ನಮಗೊಮ್ಮೆ ಮನಸ್ತತಿ ನಮ್ದು ವೇಟ್ ಜಾಸ್ತಿ ಆಗೈತೇನೋ, ವಜನ್ ಜಾಸ್ತಿ ಆಗೈತೇನೋ ಅಂತ ಹಿಂಗೆ ಈ ಥರ ಎಲ್ಲ ಫೀಲ್ ಆಗ್ತಿರ್ತೈತಿ. ಕೆಲವೊಂದು ಸತಿ ಏನಾಗಿಬಿಡ್ತೈತಿ, ನಮ್ಮ ಡ್ರೆಸ್ ಅದು ಹಾಕ್ಕೋಬೇಕಾರೆ ಯಾವ್ದಾರ ಒಂದು ಸೂಟ್ ಆಗಂಗಿಲ್ಲ, ವೇರ್ ಮಾಡ್ಬೇಕಾರೆ ಎಲ್ಲ ಹಂಗೆ ಅನಿಸ್ತಿರ್ತೈತಿ. ಸ್ವಲ್ಪ ನಮ್ದು ಹೊಟ್ಟೆ ಕಡಿಮೆ ಇರಬೇಕಾಗಿತ್ತು ಅನ್ನೋ ಫೀಲ್ ಆಗ್ತೈತಿ. ಈ ಥರ ನಾವು ಏನಾದರೂ ತರಿಸ್ಬಿಟ್ಟು ಯೂಸ್ ಮಾಡ್ಕೊಂಡಿವಿ ಅಂದ್ರೆ ಅದು ನಮ್ದು ಸೇಪ್ ವೇರ್ ಆಗಲಿ ಇದಾಗಲಿ ನಮ್ಗೆ ನಮ್ಮ ಬಾಡಿಗೆ ಒಂದು ಸ್ವಲ್ಪ ನಮ್ಗೆ ಹೆಂಗೆ ಬೇಕಲ್ಲ ಹಂಗೆ ಹೇಳ್ಬೇಕಂದ್ರೆ ಸ್ವಲ್ಪ ಇದು ಹೆಲ್ಪ್ ಆಗ್ತೈತೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಮಗೆ ಬೆಳಗ್ಗೆ ಎದ್ದು ಯೋಗ ಎಕ್ಸಸೈಸ ಮಾಡುವಷ್ಟು ಟೈಮ್ ಇರೋಂಗಿಲ್ಲ. ಗಡಿಬಿಡಿ ನಾಷ್ಟ ಮಾಡ ಟಿಫಿನ್ ಮಾಡತ್ತಿದ್ದ ಓಡಾಡ್ತಿರ್ತೀವಿ. ಇದನ್ನು ಹಾಕೊಂಡು ಒಂದಷ್ಟು ಬಡ ಬಡ ಕೆಲಸಗಳನ್ನ ಮಾಡ್ಕೊಳಕತ್ತೀವಿ ಅಂದ್ರೆ ನಾವೇನಿಲ್ಲ ಡ್ರೆಸ್ ಮೇಲೆನ ಹಾಕೋಬೋದು. ಇಡೀ ದಿನನ ನಾವು ಹೊಟ್ಟಿಗೆ ಇದನ್ನು ಬೆಲ್ಟ್ ಟೈಪ್ ಐತಿ ಈ ಥರ ಕಟ್ಕೊಂಡು ನಾವು ಬಾಕಿ ನಮ್ಮ ಮನೆ ಒಳಗನೆ ಇರ್ತೀವಿ, ನಾವೇನು ಹೊರಗಡೆ ಹೋಗ್ತಿರಂಗಿಲ್ಲ. ಕಸ ಗುಡಿಸೋದಾಗಲಿ, ಬಾಂಡೆ ತಿಕ್ಕೋದಾಗಲಿ, ಅಡುಗೆ ಮಾಡೋದಾಗಲಿ, ಈ ಥರ ನಾವೆಲ್ಲ ಕೆಲಸಗಳನ್ನ ಮಾಡ್ಕೊತ ಇದನ್ನು ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು. ಮಾಡ್ಕೊಂಡಿವಿ ಅಂದ್ರೆ ಸ್ವಲ್ಪ ಏನೋ ಸೇಪ್ ಬರ್ತೈತಿ ಅನ್ನೋ ಒಂದು ಇರ್ತೈತಿಲ್ಲ, ಹಂಗೆ ನೋಡಬೇಕು. ಟ್ರೈ ಮಾಡಿಲ್ಲ ನಾನು ಇದುವರೆಗೂ. ಫಸ್ಟ್ ಟೈಮ್ ನಾನು ಇದನ್ನು ತರಿಸಿರೋದು ಸೇಫ್ ವೇರನ ಟಮ್ಮಿ ಟೇಕರ. ಇದನ್ನು ಇನ್ನೂ ಯೂಸ್ ಮಾಡಿಲ್ಲ, ಮಾಡಾಕತ್ತೀನಿ. ಒಂದೊಂದು ದಿನ ಮರಿತೇನೆ. ಕಂಟಿನ್ಯೂ ರೆಗ್ಯುಲರಾಗಿ ನಾವು ಯೂಸ್ ಮಾಡಾಕತ್ತೀವಂದ್ರೆ ನಮ್ಗೆ ಅದು ನೆನಪಾಗ್ತತಿ. ನೋಡೋಣ, ಒಂದಷ್ಟು ದಿನಗಳ ಕಾಲ ಯೂಸ್ ಮಾಡಿದ್ಮೇಲೆ ಅದರ ರಿಸಲ್ಟ್ ಏನು ಬರ್ತೈತಿ ಏನಂತೇಳಿ ನನಗೂ ಗೊತ್ತಿಲ್ಲ. ಕೇಳಿದ್ದನ್ನು ನಾನು ಒಬ್ರದ್ದು ಕೇಳಿರೋದನ್ನು ನೋಡಿ ತರ್ಸೀನಿ. ಇಷ್ಟ ಅದರ ರಿಸಲ್ಟ್ ಚಲೋ ಬಂದೈತಿ ಅನ್ನೋದನ್ನು ನಾನು ಅದು ಅವ್ರ ಒಪಿನಿಯನ್ನ ಕೇಳಿಬಿಟ್ಟು ನೋಡೋಣ, ಟ್ರೈ ಮಾಡೋಣ ಅನ್ನೋ ಕಾರಣಕ್ಕಾಗಿ ನಾನು ತರ್ಸೀನಿ. ಇದು ಆಫರ್ ಒಳಗಿತ್ತು, ಬೈ ಒನ್ ಗೆಟ್ ಒನ್ ಅನ್ನೋ ಕಾಂಬೋ ಆಫರ್ ಇತ್ತು. ನಾನು ಆನ್ಲೈನ್ದೊಳಗೆಲ್ಲ ಜಾಸ್ತಿ ಪ್ರಾಡಕ್ಟ್ಗಳನ್ನ ಸರ್ಚ್ ಮಾಡ್ತಿರ್ತಾನೆ ಮತ್ತು ಕಂಟಿನ್ಯೂ ಆಗಿ ತರಿಸ್ತಿರ್ತೀನಿ ಎಲ್ಲನೂ. ನನಗದು ಕಂಫರ್ಟೇಬಲ್ ಇತ್ತು, ಸರಿ ಇತ್ತಂದ್ರೆ ಇಟ್ಕೊಂಡಿರ್ತೀನಿ, ಇಲ್ದಿದ್ರೆ ಅದನ್ನು ಮತ್ತೆ ವಾಪಸ್ ರಿಟರ್ನ್ ಮಾಡಿರ್ತಾನೆ. ಹಂಗೆ ನೆಕ್ಸ್ಟ್ ಟಮ್ಮಿ ಟೇಕರ್ ಇದು ಸೇಫ್ ವೇರ್ ತರಿಸಿದ್ನಿ. ಸೇಫ್ ವೇರ್ನು ಅಷ್ಟೆ ಫಸ್ಟ್ ಟೈಮ್ನ ತರಿಸಿದ್ದು. ನಾನು ಇದಕ್ಕಿಂತ ಮೊದಲು ಏನು ತರಿಸಿಲ್ಲ.
ನೋಡೋಣ, ನಾನು ಎಲ್ಲನೂ ಯೂಸ್ ಮಾಡಿದ್ಮೇಲೆ ಸೇಪ ನಮ್ದು ಹೆಂಗೆ ಅನಿಸಿತ್ತು, ಚಲೋ ಅನ್ಸಿತ್ತೇನ, ರಿಸಲ್ಟ್ ಚಲೋ ಸಿಗ್ತೇನ ಅಂತ ವೇಟ್ ಮಾಡಿರಿ, ಹೇಳ್ತಾನೆ. ನಾನು ಯೂಸ್ ಮಾಡಿದ್ಮೇಲೆ ಏನು ಅನಿಸಿತು, ಹೆಂಗೆ ಕರೆಕ್ಟ್ ಐತೇನ, ತರಿಸ್ಬೋದೇನ ಅಂಥೇಳಿ. ಎಷ್ಟೊಂದು ಜನರಿಗೆ, ಹೆಣ್ಮಕ್ಳಿಗೆ ಎಲ್ಲರಿಗೂ ಹಂಗೆ ಬಾಡಿ ಸೇಪಾಗಿರಬೇಕು ಮತ್ತು ವೇಟ್ ಜಾಸ್ತಿ ಆಗೈತೇನೋ ಅನ್ನೋದೊಂದು ತಲೆ ಒಳಗೆ ಇರ್ತೈತಿ. ಅವಾಗೆಲ್ಲ ನಾವು ಈ ಥರದ್ದೆಲ್ಲ ಯೂಸ್ ಮಾಡ್ಬೋದು. ಹೆಣ್ಮಕ್ಳಿಗೆ ಅಂತಲೇ ಇರೋ ಅವೆಲ್ಲನೂ ಆನ್ಲೈನ್ದಾಗ ತರಿಸ್ಬಿಟ್ಟ ಪ್ರಾಡಕ್ಟ್ಗಳನ್ನ ತರಿಸ್ಬೋದು. ನಮ್ಗೆ ಇಷ್ಟ ಇಲ್ಲ ಅಂದ್ರೆ ರಿಟರ್ನು ಮಾಡ್ಬೋದು. ಅದಾದಮೇಲೆ ಸಾಯಂಕಾಲ ವಿಶು ಅವ್ರ ಪಪ್ಪಾಗ ಹನಿ ಕೇಕ್ ತಿನ್ನುವಂಗಾಗೈತಿ ಅಂಥೇಳಿ ಹನಿ ಕೇಕ್ ತರಿಸಿದ್ದ. ಹನಿ ಕೇಕ್ ಅಂದ್ರೆ ಅವಂಗೆ ಭಾಳ ಇಷ್ಟ. ನನಗಂತೂ ಒಂಚೂರು ಇಷ್ಟ ಆಗಂಗಿಲ್ಲ ಹನಿ ಕೇಕ. ಅವ್ರಿಗೆ ತಿನ್ಬೇಕು ಅನ್ಸಿದಾಗೆಲ್ಲ ಹೊರಗೆ ಕರ್ಕೊಂಡು ಹೋಗಿ ಹೋಗಿ ತಿಂದು ಬರ್ತಿರ್ತಾನೆ. ಮತ್ತು ನನಗೆ ಪಪ್ಸ್ ಅಂದ್ರೆ ಭಾಳ ಇಷ್ಟ. ವೆಜ್ ಪಪ್ಸ್ ಅಂದ್ರೆ ಭಾಳ ಇಷ್ಟ. ಅದ್ರೊಳಗೂ ಎಗ್ ಪಪ್ಸ್ ಎಲ್ಲ ನಾ ತಿನ್ನುವಂಗಿಲ್ಲ. ಅದಕ್ಕೆ ಶುಕ್ರವಾರ ದಿನ ಉಪವಾಸ ಇರ್ತೇನೆ ನಾನು. ಆವಾಗ ಮತ್ತು ಮಧ್ಯೆ ಯಾವಾಗಾರ ಉಪವಾಸ ಇರ್ತನಲ್ಲ, ಆವಾಗ ಊಟ ಮಾಡಿರಂಗಿಲ್ಲ. ಸಾಯಂಕಾಲ ಈ ಥರ ಏನಾದರೂ ಸ್ನ್ಯಾಕ್ಸನ್ನು ತರಿಸಿರ್ತಾನೆ, ಚಹಾ ಜೊತೆ ಇದನ್ನು ಕುಡಿತಾನೆ, ತಿಂತಾನೆ. ಯಾಕಂದ್ರೆ ಇಡೀ ದಿನ ಉಪವಾಸ ಇರೋದ್ರಿಂದ ಸಾಯಂಕಾಲ ಒಂದು ಸ್ವಲ್ಪ ಹಸಿವಾದಂಗೆ ಆಗಿರ್ತೈತಿ, ಆ ಟೈಮಿಗೆ ತರ್ಸಿರ್ತಾನೆ. ಇಲ್ಲದೇ ಇದ್ರೆ ಮಧ್ಯಕ್ಕೂ ನಡ್ಬಾರ್ಕ ಯಾವಾಗಾರೆ ತಿನ್ಬೇಕು ಅನ್ಸಿದಾಗೆಲ್ಲ ತರಿಸಿರ್ತೀವಿ. ಹನಿ ಕೇಕ್ ಅಂದ್ರೆ ವಿಶುಗ ಭಾಳನ ಫೇವ್ರೇಟ್. ಆ ಕೇಕ್ ಒಳಗನ ಅವನಿಗೆ ಹನಿ ಕೇಕ್ ಇಷ್ಟ, ಅವ್ರ ಪಪ್ಪಾಗ ಅವಂಗೆ. ಅದಕ್ಕೆ ಅವ್ರಿಗೊಂದು ಅವ್ರಿಗೊಂದು ಹಾಕಿ ತೆಗೆದಿಟ್ಟು ಆಮೇಲೆ ಬಾಕಿ ತೆಗೆದು ಎತ್ತಿಟ್ಬಿಟ್ಟಿದ್ನಿ. ಅವ ಕೇಳತ್ತಿದ್ದ ಓಂಕಾರ ಸ್ಕೂಲ್ ಒಳಗೆ ಸಾಯಂಕಾಲ ಎಲ್ಲ ಅವ್ರಿಗೆ ಚಹಾ ಜೊತೆ ಏನಾದರೂ ಕೊಟ್ಟೇ ಇರ್ತಾರೆ. ಆವಾಗ ಅವ ಹೇಳತ್ತಿದ್ದ, ನಮ್ಗೆ ಹನಿ ಕೇಕ್ ಸಿಗ್ತೈತಿ ಕೊಟ್ಟಿರ್ತಾರೆ ಅಂತ ಹೇಳ್ತಿರ್ತಿದ್ದ. ಅದಕ್ಕೆ ಅವು ವಿಶುನು ನಿಂಗೆ ಎಲ್ಲ ಸಿಗ್ತೈತಿ, ನನಗೂ ಬೇಕು, ಇಲ್ಲಿಕ ನನಗೂ ಹಾಸ್ಟೆಲ್ಗೆ ಇಡ್ರಿ ಅಂತನತ್ತಿದ್ದ. ಇವಾಗನ ಹಾಸ್ಟೆಲ್ಗೆ ಇಡ್ರಿ, ನಾನು ಹಾಸ್ಟೆಲ್ಗೆ ಹೋಗ್ಕೊನು ಅಂತ. ವಿಡಿಯೋಗಳು ಇಷ್ಟ ಆಗಾಕತ್ತಿದ್ರೆ ಲೈಕ್ ಮಾಡಿರಿ. Thank you for watching.